Kannada Koralu gaadematuvistarisi. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಗಾದೆ ಮಾತುಗಳು ಎಂದರೆ ಜೀವನ ಪಾಠ. ನಮಸ್ಕಾರ ಸ್ನೇಹಿತರೆ, ಕನ್ನಡ ಕೊರಳು ಚಾನಲ್ಗೆ ಸ್ವಾಗತ. ಇವತ್ತಿನ ಗಾದೆ ಮಾತು ತುಂಬ ಆಳವಾದ ಅರ್ಥವನ್ನು ಹೊಂದಿದೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಈ ಮಾತು ಶಬ್ದದಲ್ಲಿ ಸರಳವಾದರೂ ಜೀವನದ ಪಾಠದಲ್ಲಿ ಆಳವಾದದ್ದಾಗಿದೆ. ಇದು ನಮ್ಮ ನಡವಳಿಕೆಗೆ ಎಚ್ಚರಿಕೆಯನ್ನು ನೀಡುವ ಗಾದೆ. ನೋಡೋಣ ಇದರ ಹಿಂದೆ ಇರುವ ಅರ್ಥ ಮತ್ತು ಒಂದು ಕತೆ. ಈ ಗಾದೆಯಲ್ಲಿ ಅಡಿಕೆಗೆ ಹೋದ ಮಾನ ಎಂದರೆ ಅಡಿಕೆ ಎಂಬುದು ಸಣ್ಣ ವಸ್ತು, ಸಣ್ಣ ಕೆಲಸ ಎಂದು ತೋರಿಸುತ್ತದೆ. ಒಬ್ಬನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಾನೇ ತಪ್ಪು ಕೆಲಸ ಮಾಡಿದರೆ ಅಥವಾ ಚಿಕ್ಕದು ಎನಿಸುವ ಅನೈತಿಕ, ಹೀನ ಕೆಲಸ ಮಾಡಿದರೆ ಅವನ ಮೌಲ್ಯ, ಗೌರವ, ವ್ಯಕ್ತಿತ್ವ ಕಳೆದು ಹೋಗುತ್ತದೆ. ಆ ವ್ಯಕ್ತಿ ನಂತರ ಎಷ್ಟು ದೊಡ್ಡ ಸಾಧನೆ ಮಾಡಿದರೂ ಅವನ ಮೇಲೆ ಜನರ ನಂಬಿಕೆ ಹಿಂದಿರುಗುವುದಿಲ್ಲ. ಅವನನ್ನು ಮತ್ತೆ ಗೌರವದಿಂದ ನೋಡುವುದು ಕಷ್ಟ. ಅಷ್ಟು ಹೊತ್ತು ಕಟ್ಟಿದ ಗೌರವ ತಕ್ಷಣದ ತಪ್ಪಿನಿಂದ ಹಾಳಾಗುತ್ತದೆ. ಇದರಲ್ಲೇ ನಾವು ಕಲಿಯಬೇಕಾದ ಪಾಠ ಏನೆಂದರೆ, ನಮ್ಮ ಪ್ರತಿ ನಡೆ, ಮಾತು, ಕೆಲಸ ಎಚ್ಚರದಿಂದ ಇರಬೇಕು. ಒಮ್ಮೆ ಮಾನ ಹೋದರೆ ಅದು ಪುನಃ ಬರಲು ಸಾವಿರ ಆನೆಗಳಷ್ಟು ಕೊಟ್ಟರೂ ಸಾಧ್ಯವಿಲ್ಲ. ಅಂದರೆ ಎಷ್ಟೇ ಬೆಲೆ ಬಾಳುವ ದೊಡ್ಡ ಕೆಲಸಗಳನ್ನು ಮಾಡಿದರೂ ಮರಳಿ ಪಡೆಯುವುದು ಅಷ್ಟು ಸುಲಭವಲ್ಲ. ರಾಮು ಎಂಬ ಹುಡುಗ ಒಂದು ಶಾಲೆಯಲ್ಲಿ ಶಿಕ್ಷಕನಾಗಿದ್ದ. ಅವನ ಮೇಲೆ ಹಳ್ಳಿ ಜನರಿಗೆ ತುಂಬ ಗೌರವ ಇತ್ತು. ಒಂದು ದಿನ ಅವನು ಸಣ್ಣ ಪ್ರಮಾದದಿಂದ ಪರೀಕ್ಷೆಯ ಪ್ರಶ್ನೆಗಳನ್ನು ಹಣ ಪಡೆದು ಒಬ್ಬ ವಿದ್ಯಾರ್ಥಿಗೆ ಹಂಚಿದ. ಅದು ಎಲ್ಲರಿಗೂ ಗೊತ್ತಾಯಿತು. ಅವನ ಕೆಲಸ ಕೊನೆಗೊಂಡಿತು. ಅವನ ಮನೆ ಮುಂದೆಯೂ ಶಾಲೆಯ ಮುಂದೆಯೂ ಜನ ಅವನನ್ನು ತಿರಸ್ಕರಿಸಿದರು. ಕಾಲ ಬದಲಾಗಿದೆ. ಅವನು ಮತ್ತೆ ಓದಿ P H D, M Ed ಮಾಡಿದ. ಅತ್ಯುತ್ತಮ ಶಿಕ್ಷಕನಾಗಿ ಇನ್ನೊಂದು ಶಾಲೆಗೆ ಸೇರಿದ್ದ. ಆದರೂ ತನ್ನ ಹಳ್ಳಿ ಕಡೆ ಯಾರೂ ಅವನನ್ನು ಹಿಂದಿನಂತೆ ಗೌರವದಿಂದ ನೋಡುತ್ತಿರಲಿಲ್ಲ. ಯಾಕೆಂದರೆ ಅವರು ಹೇಳ್ತಾರೆ, ಅವನಿಗೆ ಒಂದು ಬಾರಿ ಮಾನ ಹೋಗಿತ್ತು, ಈಗ ಎಷ್ಟು ದೊಡ್ಡವನಾದರೂ ಆತನನ್ನು ನಾವು ಓಲೈಸುವುದಿಲ್ಲ. ಈ ಕಥೆಯು ನಮಗೆ ತಿಳಿಸುವುದೇನೆಂದರೆ, ಅಪರಾಧ ಸಣ್ಣದಾದರೂ ಅದರ ಪರಿಣಾಮ ದೊಡ್ಡದಾಗಬಹುದು. ನಾವು ಯಾವ ಕೆಲಸ ಮಾಡುತ್ತಿದ್ದರೂ, ಎಷ್ಟು ದೊಡ್ಡವನೇ ಇದ್ದರೂ ಮಾನ ಪನಿ ಮರ್ಯಾದೆ ಎಲ್ಲದಕ್ಕಿಂತ ಮುಖ್ಯ. ಅದನ್ನು ಕಾಪಾಡಿಕೊಳ್ಳುವುದು ನಂಬಿಕೆಯ ವಿಷಯ. ಒಮ್ಮೆ ನಂಬಿಕೆ, ಗೌರವ ಹಾಳಾದರೆ ಅದನ್ನು ಮರಳಿ ಪಡೆಯುವುದು ಬಹಳ ಕಷ್ಟ. ಸಮಾಜದ ನೋಟ ಬದಲಾಗುವುದಿಲ್ಲ. ಅದಕ್ಕಾಗಿಯೇ ನಮ್ಮ ಬದುಕು ತಾತ್ಕಾಲಿಕ ಲಾಭಕ್ಕಿಂತ ಶಾಶ್ವತ ಮೌಲ್ಯಗಳ ಮೇಲೆ ನಿರ್ಮಾಣವಾಗಿರಬೇಕು. ಈ ಗಾದೆ ವಿಸ್ತರಿಸಿಕೊಟ್ಟದ್ದು ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಂಬುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಿನಲ್ಲಿ ಹೇಳಿ. ಇನ್ನೂ ಇಂತಹ ಗಾದೆ ವಿವರಣೆಗಾಗಿ, ಜೀವನ ಪಾಠಗಳಿಗಾಗಿ ಕನ್ನಡ ಕೊರಳು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.